ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ಹದಿನೆಂಟನೆಯ ಸರ್ವ ಸ್ವಾತಂತ್ರ್ಯ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಥೋತ್ಸವ ಕಾರ್ಯಕ್ರಮ, ರಸಪ್ರಶ್ನೆಯ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರನ್ನ ಹೇಳಬೇಕಮ್ಮ.
ಪ್ರೇಮಾ ಪ್ರಕಾಶ್ ಪಾಂಡುರಂಗಿ.
ಪ್ರೇಮಾ ಪ್ರಕಾಶ್ ಪಾಂಡುರಂಗಿ. ನಿಮಗೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ಬೋದಾ?
ಹಾಂ, ಮಾಡಿ.
ಹಾಂ, ಮೊದಲನೇ ಪ್ರಶ್ನೆ ತಮಗೆ, ಜೀವ ಮತ್ತು ಪರಮಾತ್ಮನಿಗೆ ಪಕ್ಷಿಗಳು ಎಂದು ಏಕೆ ಕರೆಯುತ್ತಾರೆ?
ಪರಮಾತ್ಮನು ಹಾಗೂ ಜೀವರು ಪಕ್ಷಿಗಳಂತೆ ಮೇಲೆ ಹೊರಟು ಹೋಗೋದ್ರಿಂದ.
ಹಾಂ, ಸರಿಯಾದ ಉತ್ತರ. ಇಬ್ಬರೂ ಕೂಡ ಪರಮಾತ್ಮ ಮತ್ತು ಜೀವರುಗಳು ಪಕ್ಷಿಗಳಂತೆ ಮೇಲೆ ಹೋಗೋದರಿಂದ, ಏನಂದರೆ ಮೇಲಕ್ಕೆ ಹೋಗೋದರಿಂದ ಪಕ್ಷಿಗಳು ಅಂತ ಕರೀತಾರೆ, ಹಕ್ಕಿಗಳು.
ಜೀವ ಇಬ್ಬರು ಮೇಲೆ ಹೊರಟು ಹೋಗ್ತಾರೆ, ಪಕ್ಷಿಗಳು ಅಂತ ಕರೀತಾರೆ.
ಹ್ಞೂ ಈಗ ಎರಡನೇ ಪ್ರಶ್ನೆ ತಮಗೆ, ಶ್ರುತಿ ಸ್ಮೃತಿಗಳ ಅರ್ಥಗಳನ್ನು ತಿಳಿದರೂ ಸಹ ಯಾವ ಗುಣವುಳ್ಳ ವ್ಯಕ್ತಿಯು ಕರ್ಮವನ್ನು ಮಾಡಿದರೂ ಕೂಡ ಪರಮಾತ್ಮನು ಅದನ್ನು ಸ್ವೀಕರಿಸುವುದಿಲ್ಲ.
ಹ್ಞೂ. ಅಹಮ್ಮತಿ ವಿಶಿಷ್ಟನು
ಹಾ
ಹಾಗೂ ಕರ್ತೃತ್ವ ಅಭಿಮಾನಿ ಉಳ್ಳವನು.
ಹಾ ಕರ್ತೃತ್ವ ಅಭಿಮಾನ ಉಳ್ಳವನು ಮತ್ತು ಅಹಮ್ಮತಿ ವಿಶೇಷ.
ಅಭಿಮಾನ ಉಳ್ಳವನು, ಅಹಮತಿ ವಿಶಿಷ್ಟ.
ಸರಿಯಾದ ಉತ್ತರ. ಯಾಕೆಂದರೆ ಅದನ್ನೆಲ್ಲ ತಾನೇ ಸ್ವತಂತ್ರದಿಂದ ಮಾಡ್ತೀನಿ ಅಂತ ತಿಳ್ಕೊಳ್ತಾನೆ, ಅದು ದೊಡ್ಡ ಅಪರಾಧ ಅಲ್ವಾ?
ಅಪರಾಧ ಅಲ್ಲ,
ಅದರಿಂದ ಪರಮಾತ್ಮ ಅದನ್ನು ಸ್ವೀಕಾರ ಮಾಡೋದಿಲ್ಲ.
ಸ್ವೀಕಾರ ಮಾಡ್ತಾನೆ.
ದ್ರೌಪದಿ ಮೋರೆ ಕೇಳ್ ಆಪತ್ ಬಾಂಧವ, ದ್ರೌಪದಿ ಮೋರೆ ಕೇಳ್ ಆಪತ್ ಬಾಂಧವ, ನೀ ಪೊರೆದೆಮ್ಮರ ಮಾಪತಿ ನಿರುತ, ನೀ ಪೊರೆದೆಮ್ಮರ ಮಾಪತಿ ನಿರುತ, ದಯವಾಗೋ ದಯವಾಗೋ ಆಗೋ, ಹಯಮುಖ ಭಯ ಕೃದ್ ಭಯನಾಶನ ಹರಿ, ದಯವಾಗೋ ದಯವಾಗೋ ಆಗೋ, ದಯವಾಗೋ ದಯವಾಗೋ. ಈಗ ನೋಡ್ರಿ, ಯಾರಿಗೇ ಏನೇ ಸಂಕಷ್ಟ ಬರಲಿ, ದ್ರೌಪದಿ ಕಷ್ಟ ಆಯಿತು, ಕೃಷ್ಣ ಕಾಪಾಡು ಅಂದ ತಕ್ಷಣ ಬಂದು ಕಾಪಾಡಿದ.
ಅಚ್ಚ
ಹಾಗೆ ಏನಂದರೆ ಅವನು ಸ್ವತಂತ್ರನಾದ ಪರಮಾತ್ಮನಿದ್ದಾನೆ, ಅವನು ನಮ್ಮನ್ನು ಕಾಪಾಡ್ತಾನೆ ಅಂದಾಗ ಖಂಡಿತ ಅವನು ಏನೇ ನಾವು ತಪ್ಪು ಕೆಲಸಗಳನ್ನು ಮಾಡಲಿ, ಕಮ್ಮಿ ಏನೋ ಪರ್ಸೆಂಟೇಜ್ ಇರುವಂಥ ಕೆಲಸಗಳನ್ನು ಮಾಡಲಿ, ನಮಗೆ ಮಾರ್ಕಸು ಕೊಡ್ತಾನೆ, ಕಾಪಾಡ್ತಾನೆ.
ಕಾಪಾಡ್ತಾನೆ.
ಹ್ಞೂ ಈಗ ಮುಂದಿನ ಪ್ರಶ್ನೆಗೆ ಹೋಗ್ಲಾ ತಮಗೆ?
ಹೋಗು.
ಆನಂದಮಯಿ ಪರಮಾತ್ಮನಿಗೆ ಮೋದ ಶಿರವು ಯಾವ ಭಾಗವಾಗಿದೆ?
ದಕ್ಷಿಣ ಭಾಗವಾಗಿ ಭಾಗವಾಗಿ.
ದಕ್ಷಿಣ ಭಾಗವಾಗಿದೆ. ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆ ತಮಗೆ. ಆ ಬಿಂದು ಮಾತ್ರ ಸುಖವು ಯಾರಿಗೆ ಸಿಗುತ್ತದೆ?
ಆಯ್ತು.
ಬಿಂದು ಮಾತ್ರ ಸುಖವು ಯಾರಿಗೆ ಸಿಗುತ್ತದೆ?
ಬಿಂದು ಮಾತ್ರ ಸುಖವು ಮಂದಮತಿಗಳಿಗೆ.
ಮಂದಮತಿಗಳಿಗೆ ಸಿಗುತ್ತದೆ. ಸರಿಯಾದ ಉತ್ತರ. ಎಲ್ಲ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನು ಹೇಳ್ತಾ ಇದ್ದೀರಿ ತಾವು. ಏನು ಅಧ್ಯಯನ ಮಾಡ್ತಾ ಇದ್ದೀರಾ? ಹರಿಕಥಾಮೃತಸಾರ ಅಧ್ಯಯನ ಮಾಡ್ತಾ ಇದ್ದೀರಾ?
ಅಧ್ಯಯನ ಮಾಡ್ತಿದ್ದೀನಿ.
ಹೇಗೆ ಮಾಡ್ತಿದ್ದೀರಿ? ಹ್ಞೂ. ಮತ್ತೆ ಮತ್ತೇನು ತಮ್ಮ ಹಾಂ ಪಂಚೀಕರಣವನ್ನು ಕೂಡ ಕಲಿತಾ ಇದ್ದೀರಿ.
ಪಂಚೀಕರಣ ಈಗ ಕಲಿತಾ ಅಬ್ ಇದ್ದೀವಿ. ದಾಸ ಸಾಹಿತ್ಯ, ಭಜನೆ ಶಾ ಮತ್ತು ಶಂಕರ್ ಟಿ ವಿಯಲ್ಲಿ ಭಜನೆ ಸಾಮ್ರಾಟ್, ಅದಕ್ಕೆಲ್ಲ ಭಾಗ
ಭಜನೆ, ಹಾಂ, ಭಾಗವಹಿಸ್ತೀರಿ. ಮತ್ತೆಲ್ಲಾರು ಕಾಂಪಿಟೇಷನ್ ಇದ್ದರೆ ಭಾಗವಹಿಸ್ತೀರಿ?
ಭಾಗವಹಿಸಿ ಭಾಗವಹಿಸ್ತೀನಿ.
ವೈಯಕ್ತಿಕವಾಗಿ ಇಲ್ಲ?
ವೈಯಕ್ತಿಕವಾಗಿ ಮಾಡ್ತಿದ್ದೆ ಮೊದಲು. ಧಾರವಾಡ ನಮ್ಮದು ಪ್ರಾಪರು.
ಧಾರವಾಡ, ಓಹೋ ಹೋ, ಹ್ಞೂ, ಹಾಂ, ಹೋಗ್ತಿದ್ರಾ?
ಅಲ್ಲೆಲ್ಲ ಹೋಗ್ತಿದ್ದೆ ಕಾಂಪಿಟೇಷನಿಗೆಲ್ಲ.
ಓಕೆ ಓಕೆ.
ಹಾಂ
ಅಂದರೆ ಈ ಆಕಾಶವಾಣಿ ಇದ್ದರು ಅಲ್ಲೆಲ್ಲನೂ ಹೋಗಿರಾ?
ಹಾಂ ಹೋಗ್ತಿದ್ದೆ ಆಕಾಶವಾಣಿ.
ಓಕೆ ಓಕೆ ಓಕೆ. ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಪ್ರಶ್ನೆಗಳಿಗೆ ನಿರರ್ಗಳವಾಗಿ ಅರಳು ಹುರಿದಂತೆ ಹೇಳಿದ್ರಿ. ತಮಗೆ ಧನ್ಯವಾದಗಳು.
HARIKATAMRUTASARA ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. HARIKATAMRUTASARA ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀಲಕುಮಿ ವಲ್ಲಭಗೆ ಸಮ ಕರುಣಾಳುಗಳನ ಕಾಣೆನೆಲ್ಲಿ, ಕುಚೇಲನವಲಿಗೆ ಮೆಚ್ಚಿಕೊಟ್ಟನು ಸಕಲ ಸಂಪದವ. ಕೇಳಿದಾಕ್ಷಣ ವಸ್ತ್ರಗಳ ಪಾಂಚಾಲಿಗಿತ್ತನು ದೈತ್ಯನುದರವ, ಸೀಳಿ ಸಂತೈಸಿದನು ಪ್ರಹ್ಲಾದನ ಕೃಪಾ ಸಾಂದ್ರ. ದೇವಶರ್ಮ ಹೊಯ ಕುಟುಂಬಕ್ಕೆ ಜೀವನೋಪಾಯವನು ಕಾಣದೆ, ದೇವದೇವ ಶರಣ್ಯ ರಕ್ಷಿಸು ರಕ್ಷಿಸೆನೆ ಕೇಳಿ. ತಾನೊಲಿದು ಪಾಲಿಸಿದ ಸೌಖ್ಯ ಕೃಪಾವಲೋಕನದಿಂದ ಈತನ ಸೇವಿಸದೆ ಸೌಖ್ಯಗಳ ಬಯಸುವರಲ್ಪ ಮಾನವರು. ಶ್ರೀನಿವಾಸನ ಪೋಲ್ವ ಕರುಣಿಗಳೀ ನಳಿನ ಜಾಂಡದೊಳು ಕಾಣೆ, ಪ್ರವೀಣರಾದವರರಸಿನೊಳ್ಪುದು ಶ್ರುತಿ ಪುರಾಣದೊಳು. ದ್ರೋಣ ಭೀಷ್ಮ ಕೃಪಾದಿಗಳು ಕುರುಸೇನೆಯೊಳಗಿರಲವರವರ ಗುಣಗಳೇನು ನೋಡದೆ ಪಾಲಿಸಿದ ಪರಮಾತ್ಮ ಪರಗತಿಯ. ಚಂಡ ವಿಕ್ರಮ ಚಕ್ರ ಶಂಖವ ತೋಂಡಮಾನ ನೃಪಾಲಗಿತ್ತನು, ಭಾಂಡಕಾರಕ ಭೀಮನ ಮೃದ ಭರಣಗಳಿಗೊಲಿದ. ಮಂಡೆ ಒಡೆದ ಕಾಶರಾಜನ ಹೆಂಡತಿಯ ನುಡಿ ಕೇಳಿ ಮಗಳಿಗೆ ಗಂಡನೆನಿಸಿದ ಗಹನ ಮಹಿಮಗದಾಬ್ಜಧರ ಪಾಣಿ.